ಇಂದಿನಿಂದ ಸದನದಲ್ಲಿ ಮತ್ತೆ ಕೈಕಮಲ ನಾಯಕರ ಮಾತಿನ ಸಮರ ಶುರುವಾಗಲಿದೆ. ಸರ್ಕಾರದ ವಿರುದ್ಧ ಮುಡಾಸ್ತ್ರ ಪ್ರಯೋಗಕ್ಕೆ ಇತ್ತ BJP ಸಜ್ಜಾಗಿದ್ರೆ ಸಿಎಂಗೆ ಮುಜುಗರವನ್ನ ಸೃಷ್ಟಿಸಲು ವಿಪಕ್ಷ ನಾಯಕರೆಲ್ಲರೂ ಕೂಡ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಾಲ್ಮೀಕಿ ಹಗರಣದ ಸಿಎಂ ಉತ್ತರದಿಂದ ತೃಪ್ತರಾಗ್ತಾರಾ ವಿಪಕ್ಷಗಳು ಅನ್ನೋದರ ಕುರಿತಾಗಿ ಕಾದು ನೋಡಬೇಕು. ಮೂಡಾ ಪ್ರಕರಣ ನ್ಯಾಯಾಂಗ ತನಿಖೆಯ ನೆಪವೊಡ್ಡಿ ಚರ್ಚೆಗೆ ನೀಡದಿರುವ ಸಾಧ್ಯತೆ ಹೆಚ್ಚಾಗಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಇತ್ತ ಪ್ರಜ್ವಲ್ ರೇವಣ್ಣ ಪ್ರಕರಣ ಚರ್ಚೆಗೆ ಕಾಂಗ್ರೆಸ್ ಕೈಗೆತ್ತಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಇತ್ತ BJP ನಾಯಕರು ಮೂಡಾ ಹಾಗೆ ವಾಲ್ಮೀಕಿ ಪ್ರಕರಣಗಳನ್ನ ಪ್ರಸ್ತಾಪಿಸ್ತಾ ಇದ್ದಂತೆ ಇತ್ತ ಕಾಂಗ್ರೆಸ್ ಮಹಿಳಾ ಸದಸ್ಯರು ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಚರ್ಚೆಗೆ ಕೈಗೆತ್ತಿಕೊಳ್ಳುವ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ದೇವರಾಜ್ ಅರಸ್ ಟ್ರಕ್ ಟರ್ಮಿನಲ್ ಬೋವಿ ನಿಗಮದ ಹಗರಣದ ಮೇಲೂ ಕೂಡ ಕಾಂಗ್ರೆಸ್ ಶಾಸಕರೆಲ್ಲರೂ ಕೂಡ ಚರ್ಚೆಗೆ ಮುಂದಾಗಿದ್ದಾರೆ. ಜೊತೆಗೆ 40% ಕಮಿಷನ್, ಕೋವಿಡ್ ಭ್ರಷ್ಟಾಚಾರ, ಪಿಎಸ್ಐ ನೇಮಕಾತಿ ಹಗರಣ ತನಿಖಾ ಹಂತದಲ್ಲಿದ್ದು ಮಧ್ಯಂತರ ವರದಿಯನ್ನ ಮುಂದಿಡುವ ಸಾಧ್ಯತೆ ಇದೆ. ಪಿಎಸ್ಐ ನೇಮಕಾತಿ ಹಗರಣದ ಏಕಸದಸ್ಯ ಆಯೋಗದ ವರದಿ ಸರ್ಕಾರದ ಕೈ ಸೇರಿದೆ. ಇನ್ನು ಉಳಿದಂತೆ 40% ಕಮಿಷನ್, ಕೋವಿಡ್ ಕಾಲದ ಹಗರಣಗಳ ತನಿಖಾ ಮಧ್ಯಂತರ ವರದಿಯನ್ನ ಕೂಡ ತರಿಸಿಕೊಳ್ಳೋದಕ್ಕೆ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಅಧಿವೇಶನದ ಸಂದರ್ಭದಲ್ಲಿ ವರದಿಯನ್ನ ತರಿಸಿಕೊಳ್ಳೋದಕ್ಕೆ ಇತ್ತ ಸರ್ಕಾರ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಹೀಗಾಗಿ ವಿಪಕ್ಷಗಳ ಹತ್ರ ಅಸ್ತ್ರ ಇದ್ರೆ ಕಾಂಗ್ರೆಸ್ ಹತ್ರ ಪ್ರತ್ಯಸ್ತ್ರಗಳು ರೆಡಿಯಾಗಿವೆ ಅಂತಾನೆ ಹೇಳಬಹುದು. ಹೀಗಾಗಿ ಮತ್ತಷ್ಟು ಇವತ್ತಿನ ಸದನ ಸಾಕಷ್ಟು ಕುತೂಹಲ ಮೂಡಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.